ತಾರೀಕು ಸನ್ಮಾನ್ಯ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿಜಿಯವರು ರಾಮ ಮಂದಿರ ಉದ್ಘಾಟನೆ ಮಾಡ್ತಾ ಇದ್ದಾರೆ. ಇವತ್ತು ಇಡೀ ನಮ್ಮ ದೇಶದಲ್ಲಿರುವಂಥ 130 ಕೋಟಿ ಜನರ ಅಪೇಕ್ಷೆ ರಾಮ ಮಂದಿರ ಆಗಬೇಕಂತ ಏನಿತ್ತು, ಇವತ್ತು ಆ ಕೆಲಸ ಪೂರ್ಣಗೊಂಡಿದೆ. ಇವತ್ತು ಇಡೀ ದೇಶ ನಮ್ಮ ಕರ್ನಾಟಕ ರಾಜ್ಯದ ಕಡೆ, ಅದರಲ್ಲೂ ವಿಶೇಷವಾಗಿ ನಮ್ಮ ಗಂಗಾವತಿಯ ಅಂಜನಾದ್ರಿ ಕಡೆ ನೋಡ್ತಾ ಇದ್ದಾರೆ. ಹಾಗಾಗಿ ಕೇಂದ್ರ ಸರ್ಕಾರ, ಪ್ರಧಾನಮಂತ್ರಿಗಳು ಇವತ್ತು ಇಡೀ ಅಯೋಧ್ಯೆ ಯಾವ ರೀತಿ ಅಭಿವೃದ್ಧಿ ಮಾಡಿದಾರೋ ಆ ಒಂದು ಪ್ರಮಾಣದಲ್ಲಿ ರಾಮಭಕ್ತ ಹನುಮಂತ, ಹನುಮಂತ ಎಲ್ಲಿರ್ತಾನೋ ರಾಮ ಅಲ್ಲೇ ಇರ್ತಾನೆ. ಹಾಗಾಗಿ ಸಾಕ್ಷಾತ್ ಹನುಮನ ಜನ್ಮನಾಡು ಆಗಿರುವಂಥ ನಮ್ಮ ಕನ್ನಡ ನಾಡಲ್ಲಿ ಗಂಗಾವತಿಯಲ್ಲಿ ಹೆಚ್ಚಿನ ಒತ್ತು ಕೊಟ್ಟು ತಕ್ಷಣವೇ ಒಂದು ಅಂಜನಾದ್ರಿಯ ಅಭಿವೃದ್ಧಿಯನ್ನು ಮಾಡೋದ್ರ ಮೂಲಕ ಇಡೀ ವಿಶ್ವ ಗಮನ ಸೆಳೆಯುವಂಥ ಒಂದು ಕೆಲಸ ಆಗಬೇಕಾಗಿದೆ.
ಮಾಲಾಧಾರಿಗಳಲ್ಲಿ ವಿನಂತಿ.
ಕಲಿಯುಗದ ಪ್ರತ್ಯಕ್ಷ ದೈವ ಇವತ್ತು ಕಲಿಯುಗದಲ್ಲಿ ಜೀವಂತವಾಗಿ ನಮ್ಮ ಕಣ್ಣಿಗೆ ಪ್ರತ್ಯಕ್ಷ ಆಗುವಂಥ ದೈವ ಅಂದರೆ ಹನುಮಂತ. ಇವತ್ತು
ತಾವೇನಾದ್ರು ಭೇಟಿಯಾಗಿ ಮನವಿ ಮಾಡ್ತೀರಾ ಅಂತ ಪ್ರಧಾನಿ?
ಖಂಡಿತವಾಗ್ಲೂ ಕೂಡ ನಾನು ನಮ್ಮ ಕ್ಷೇತ್ರದ ಪರವಾಗಿ, ಭಕ್ತಾದಿಗಳ ಪರವಾಗಿ ಇವತ್ತು ಎಲ್ಲ ಕೇಂದ್ರ ನಾಯಕರನ್ನ, ಪ್ರಧಾನಮಂತ್ರಿಗಳನ್ನು ಅವ್ರಿಗೆ ಮನವಿಯನ್ನು ಕೊಟ್ಟು ಅಂಜನಾದ್ರಿ ಅಭಿವೃದ್ಧಿಗೆ ಹೆಚ್ಚಿನ ಒತ್ತನ್ನು ಕೊಟ್ಟು ಹೆಚ್ಚು ಅಭಿವೃದ್ಧಿ ಕೆಲಸಗಳನ್ನ ಕೈಗೆತ್ತಿಕೊಳ್ಳೋದಕ್ಕೆ ನಾನು ಮನವಿ ಮಾಡ್ತೀನಿ. ಸೊ ನಾವು ಇವತ್ತೇನಿದೆ, ಜನವರಿ ಇವತ್ತು 22 ರಾಮ ಮಂದಿರ ಉದ್ಘಾಟನೆ ಆಗ್ತಾ ಇದೆ. ಒಂದು ಮಂಡಲ ಅಂದರೆ 48 ದಿನಗಳು, ಜನವರಿ 22ರಿಂದ 48 ದಿನಗಳು ಪೂರ್ತಿ ಆದಮೇಲೆ ತಾಯಿ ತುಂಗಭದ್ರ ನೀರನ್ನು ತಗೊಂಡು 108 ಪಂಚಲೋಹ ಕಲಸೆಗಳನ್ನು
ಜೈ ಶ್ರೀರಾಮ್. ಮುಂದೆ ಲೈನ್ ಸಂಕೀರ್ತನೆ ಯಾತ್ರೆಯವರಿಗೆ ಅವಕಾಶ ಮಾಡಿಕೊಡ್ಬೇಕು, ದಯವಿಟ್ಟು ಬೇಗ ಹೋಗ್ಬೇಕು, ಅಲ್ಲಿ ವೇದಿಕೆ ಹತ್ರ ಹೋಗ್ಬೇಕು. ಮುಂದೆ ಇರ್ತಕ್ಕಂಥವ್ರು ಸಂಕೀರ್ತನೆ ಯಾತ್ರೆಗೆ ಅವಕಾಶ ಮಾಡಿಕೊಡ್ಬೇಕು ದಯವಿಟ್ಟು.
108
ಮಾಧ್ಯಮ ಮಿತ್ರರಲ್ಲಿ ಮನವಿ, ಅಲ್ಲಿ ವೇದಿಕೆ ಕಾರ್ಯಕ್ರಮಕ್ಕೆ ಲೇಟ್ ಆಗ್ತದ.
ಪಂಚಲೋಹಗಳನ್ನು ತಗೊಳ್ಳೋದ್ರ ಮೂಲಕ ಸೊ ತುಂಗಭದ್ರಾ ತಾಯಿ ನೀರನ್ನು 108 ಪಂಚಲೋಹಗಳ ಪಾತ್ರೆಗಳಲ್ಲಿ ಬಂಗಾರದ ಒಂದು ಮೆರುಗನ್ನು ಕೊಟ್ಟು ಶಾಶ್ವತವಾಗಿ ರಾಮನಿಗೆ ಅಭಿಷೇಕ ಮಾಡೋದಕ್ಕೆ ಅಂಜನಾದ್ರಿಯ ಹನುಮಂತನ ಕಡೆಯಿಂದ ಈ ಕ್ಷೇತ್ರದಲ್ಲಿರುವಂಥ ಎಲ್ಲ ಭಕ್ತಾದಿಗಳ ಜೊತೆಯಲ್ಲಿ ನಾನು ಹೋಗಿ ಆ ಶ್ರೀರಾಮಚಂದ್ರನಿಗೆ ಸಮರ್ಪಣೆ ಮಾಡ್ತೀನಿ. ನಾನು.